ಒಂದು ಪಾತ್ರೆಯಲ್ಲಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇವಾಗ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ, ಕರಿಬೇವು ಹಾಕ್ತೀನಿ. ಸ್ವಲ್ಪ ಹಿಂಗೆ ಹಾಕ್ತೀನಿ. ಒಂದು ಮೂರು ಮೆಣಸಿನ್ಕಾಯಿ ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಆಮೇಲೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಟೊಮೊಟೊ ಹಾಕ್ತೀನಿ. ಈ ಸ್ವಲ್ಪ ಚಟಪಟ ಅಂತ ಸಿಡಿದ್ಮೇಲೆ ಕಾಲು ಕೆ ಜಿ ಬೆಂಡೆಕಾಯಿ ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ ಇವಾಗ. ಇದೆಲ್ಲ ಸ್ವಲ್ಪ ಫ್ರೈ ಮಾಡೋಣ ಚೆನ್ನಾಗಿ. ಇಲ್ಲಿ ಸಾಂಬಾರು ಪುಡಿ, ಉಪ್ಪು, ಎರಡು ಸ್ಪೂನ್ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಕಾಯಿ ತುರಿ ಹಾಕ್ತೀನಿ. ಇವಾಗ ಸ್ವಲ್ಪ ನೀರು ಹಾಕೋಣ. ಇನ್ನೂ ಸ್ವಲ್ಪ ನೀರು ಹಾಕಬೇಕು. ನೋಡಿ, ಇಷ್ಟು ತೆಳ್ಳಗೆ ಮಾಡ್ಕೋಬೇಕು. ದಿಢೀರ್ನೆ ಮಾಡುವ ಬೆಂಡೆಕಾಯಿ ಪಲ್ಯ, ರುಬ್ಬಾಕ್ತೆ ಮಾಡೋದು. ಇವಾಗ ಇದು ಚೆನ್ನಾಗಿ ಕುದಿ ಬರಲಿ. ಇದು ಅನ್ನಕ್ಕೆ, ಚಪಾತಿ, ರೊಟ್ಟಿ, ದೋಸೆ ಎಲ್ಲದಕ್ಕೂ ತಿನ್ಬೋದು. ಇದು ಚೆನ್ನಾಗಿ ಒಂದು ಕುದಿ ಬರಲಿ. ನೋಡಿ, ದಿಢೀರ್ ಬೆಂಡೆಕಾಯಿ ಗೊಜ್ಜು ರೆಡಿಯಾಗಿದೆ. ಇದು ರುಬ್ಬ ಹಾಕೋದ್ಕಿಂತೂ ಚೆನ್ನಾಗಿರುತ್ತೆ. ಒಂದು ಸಲ ಕಡಲೆ ಹಿಟ್ಟು ಉಪಯೋಗಿಸಿ ಈ ರೀತಿ ಮಾಡಿ ನೋಡಿ. ಇಲ್ಲಿ ಒಂದು ಕಪ್ಪಷ್ಟು ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ. ಅಷ್ಟೇ ಅಳತೆ ರಾತ್ರಿ ಅನ್ನ ತೊಗೊಂಡಿದ್ದೀನಿ. ಇದನ್ನು ನೀರು ಹಾಕಿ ಪೇಸ್ಟ್ ಮಾಡ್ಕೊಳ್ತೀನಿ. ಏನಪ್ಪ ತಿಂಡಿ ಮಾಡೋದು ಬೆಳಗ್ಗೆ ಎದ್ದು ಅಂತ, ಇದು ಮೊಸರಿಲ್ಲ ಏನಿಲ್ಲ, ದಿಢೀರ್ನೆ ಮಾಡ್ಬೋದು. ಮೊಸರು ಬೇಡ ಏನು ಬೇಡ, ಮೊಸರೇ ಬೇಕು ಅಂತೇನಿಲ್ಲ, ರವೆ ಇಡ್ಲಿ ಥರ. ಇದನ್ನು ನೀರು ಹಾಕಿ ಪೇಸ್ಟ್ ಮಾಡ್ಕೊಳ್ತೀನಿ ಮೊದಲಿಗೆ. ಈ ರೀತಿ ತಿಂಡಿ ಬೆಳಗ್ಗೆ ಎದ್ದು ಏನಪ್ಪ ತಿಂಡಿ ಮಾಡೋದು ಅಂತ ಯೋಚನೆ ಮಾಡುವಾಗ ದಿಢೀರ್ನೆ ಮಾಡ್ಬೋದು. ತುಂಬ ಹೂವಿನಂಗಿರುತ್ತೆ ಇಡ್ಲಿ, ಒಮ್ಮೆ ಮಾಡಿ ನೋಡಿ. ಬನ್ನಿ ಈಗ ಮಾಡೋಣ. ಇದನ್ನು ನೀರು ಹಾಕಿ ರುಬ್ಕೋತೀನಿ. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಇವಾಗ ಕಲಸೋಣ. ಇದನ್ನು ಇದರೊಳಗಡೆ ಹಾಕ್ಕೊಂಡು ಇಡ್ಲಿ ರೀತಿ ಕಲಿಸ್ತೀನಿ. ಈ ರೀತಿ ಕಲಸಿದ್ದೀನಿ. ಒಂದು ಐದು ನಿಮಿಷ ಮುಚ್ಚಿಡೋಣ ಇದನ್ನು, ಚೆನ್ನಾಗಿ ನೆನಿಲಿ. ನೋಡಿ, ಇಲ್ಲಿ ಕಾಯಿ ತುರಿ ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ಹಿಡಿ ಕಡಲೆಬೇಳೆ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಕ್ಯಾರೆಟ್ ತುರಿ, ಗೆಡ್ಡೆ ಕೋಸು ತುರಿ, ಸೌತೆಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಇದನ್ನು ಇದಕ್ಕೆ ಹಾಕ್ತೀನಿ. ಆಮೇಲೆ ಉಪ್ಪು ಸೋಡಾ ಆಮೇಲೆ ಹಾಕ್ತೀನಿ ಕಲಸುವಾಗ. ಕಲಸಿ ಅಲ್ಲ, ತಟ್ಟೆಗೆ ಬಿಡುವಾಗ ಹಾಕ್ತೀನಿ, ಇಡ್ಲಿ ತಟ್ಟೆಗೆ ಬಿಡುವಾಗ. ಈ ಮಸಾಲೆ ಎಲ್ಲನೂ ಇದರೊಳಗಡೆ ಹಾಕೊಳ್ಳೋಣ.
ಇವಾಗ ಸ್ವಲ್ಪ ಉಪ್ಪಿನ ಪುಡಿ, ಸೋಡಾ. ನಾವು ಪ್ಲೇಟು ಬಿಡುವಾಗ ಸೋಡಾ ಹಾಕಬೇಕು. ಇವಾಗ ಎಲ್ಲ ಮಿಕ್ಸ್ ಮಾಡ್ತೀನಿ. ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿದ್ದೀನಿ. ಇಡ್ಲಿ ಪ್ಲೇಟ್ಸ್ಗೆಲ್ಲ ಎಣ್ಣೆ ಹಾಕಿ ಬಿಟ್ಟಿದ್ದೀನಿ. ಇವಾಗ ಇದೆಲ್ಲನ ಹಾಕಿಬಿಟ್ಟು ಇಡ್ಲಿನ ಸ್ಟ್ಯಾಂಡ್ ಇಟ್ಬಿಟ್ಟು ಒಳಗಡೆ ಹತ್ತು ನಿಮಿಷ ಹೈ ಫ್ಲೇಮಲ್ಲಿ, ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಹದಿನೈದು ನಿಮಿಷ ಒಟ್ಟು. ಇವಾಗ ಮುಚ್ಚಳ ಮುಚ್ಚಿ ಬೇಯಿಸೋಣ. ಇಡ್ಲಿ ರೆಡಿಯಾಗಿದೆ. ಖಾರ ಮೊಸರು ಗೊಜ್ಜಿನೊಂದಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನೀವು ಬೆಳಗಿನ ತಿಂಡಿಗೆ ದಿಢೀರಂತ ಅನ್ನ ಮಿಕ್ಕಿದರೆ ಮಾಡ್ಕೊಳ್ಳಿ ಈ ರೀತಿ ಇಡ್ಲಿ. ಎರಡು ಕಟ್ಟು ಕೀರೆ ಸೊಪ್ಪು ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ, ಸಣ್ಣ ಕಟ್ಟು ಮಾಡಿ. ಇಲ್ಲಿ ಎಲ್ಲ ಮಿಕ್ಸ್ಗಳು ರಾತ್ರಿಲೇ ನೆನೆಸಿದೆ ಎಲ್ಲ ಮಿಕ್ಸು. ಇಲ್ಲಿ ಮೂರು ಥರ ಬೇಳೆ ತೊಗೊಂಡಿದ್ದೀನಿ, ತೊಗರಿಬೇಳೆ, ಮೈಸೂರು ಬೇಳೆ ಮತ್ತು ಹೆಸರು ಬೇಳೆ. ಇದನ್ನು ತೊಳೆದು ಬಿಟ್ಟು ಹಾಕ್ತೀನಿ, ಏಕೆಂದರೆ ಈ ಕಾಳಲ್ಲಿ ರಸ ಜಾಸ್ತಿ ಬರಲ್ಲ, ಹೊಂದ್ಕೊಳ್ಳಲ್ಲ ಸೊಪ್ಪು ಕಾಳು. ಅದಕ್ಕೇ ಈ ಹೆಸರು ಕಾಳು ಮತ್ತು ತಡ್ನಿಕಾಳು ಒಂದೊಂದೇ ಹಾಕಿದ್ರೆ ಅದರಲ್ಲಿ ರಸ ಚೆನ್ನಾಗಿ ಬರ್ತದೆ, ಈ ಮಿಕ್ಸ್ ಕಾಳಲ್ಲಿ ಬರಲ್ಲ. ಇವಾಗ ಕುಕ್ಕರ್ಗೆ ಹಾಕಿದ್ದೀನಿ, ಇದನ್ನು ತೊಳೆದ್ಬಿಟ್ಟು ಹಾಕ್ತೀನಿ, ಸ್ವಲ್ಪ ಉಪ್ಪು ಹಾಕ್ತೀನಿ. ಈಗ ತೊಳೆದ್ಬಿಟ್ಟು ಹಾಕಿಬಿಟ್ಟು ಎರಡು ವಿಷಲ್ ತೊಗೊಳ್ತೀನಿ. ಕುಕ್ಕರ್ ಸ್ಟವ್ ಆನ್ ಮಾಡಿ ನೋಡಿ, ಈ ರೀತಿ ತೊಳೆದು ಹಾಕ್ಕೊಂಡಿದ್ದೀನಿ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲ್ ತೊಗೊಳ್ಳೋಣ. ನೋಡಿ, ಸೊಪ್ಪು ಕಾಳು ಬೆಂದಿದೆ, ಈ ರೀತಿ ಬಂದಿದೆ. ಇದನ್ನು ಬೇರೆ ಪಾತ್ರೆಗೆ ಬಗ್ಗಿಸ್ಬಿಟ್ಟು ಇದೇ ಕುಕ್ಕರ್ಗೆ ಅನ್ನಕ್ಕೆ ಇಡ್ತೀನಿ. ಕುಕ್ಕರ್ಗೆ ಅಕ್ಕಿ ತೊಳೆದು ಹಾಕಿದ್ದೀನಿ, ಇದು ಎರಡು ವಿಷಲ್ ಬರ್ಸ್ಕೊತೀನಿ.